ಟೈರ್ ಗೋಡೌನ್ಗೆ ಬೆಂಕಿ, ತಪ್ಪಿದ ಅನಾಹುತ. ಚಾಮರಾಜಪೇಟೆಯ ಗವಿಪುರದಲ್ಲಿ ಅಗ್ನಿ ಅವಘಡ. 4 ಅಗ್ನಿಶಾಮಕ ವಾಹನಗಳಿಂದ ಕಾರ್ಯಾಚರಣೆ. ಹೊಳಲ್ಕೆರೆ ಕಣಿವೆ ಬಳಿ ಬಸ್ ಪಲ್ಟಿ, ಇಬ್ಬರ ಸಾವು, 10ಕ್ಕೂ ಹೆಚ್ಚು ಜನರಿಗೆ ಗಾಯ. ಹೊಳಲ್ಕೆರೆಯಲ್ಲಿ ಚಿಕಿತ್ಸೆ. ಚಿತ್ರದುರ್ಗದ ಹೊಳಲ್ಕೆರೆ ಕಣಿವೆ ಬಳಿ ಅಪಘಾತ. ಏಪ್ರಿಲ್ 14ರಂದು ನರೇಂದ್ರ ಮೋದಿ ರಾಜ್ಯ ಪ್ರವಾಸ. ಬೆಂಗಳೂರು ಚಿಕ್ಕಬಳ್ಳಾಪುರ ಅಭ್ಯರ್ಥಿಗಳ ಪರ ಪ್ರಚಾರ. ಬೆಂಗಳೂರು ಉತ್ತರದಲ್ಲಿ ನಮೋ ರೋಡ್ ಶೋ. ಸುರಪುರದಲ್ಲಿ ಜೋರಾದ ವಿಧಾನಸಭಾ ಉಪಚುನಾವಣೆಯ ಕಾವು. ಕಾಂಗ್ರೆಸ್ ಬಿಜೆಪಿ ಅಭ್ಯರ್ಥಿಗಳಿಂದ ಅಬ್ಬರದ ಪ್ರಚಾರ. ರಾಜುಗೌಡ, ರಾಜ ವೇಣುಗೋಪಾಲ್ ಕ್ಯಾಂಪೇನ್. ಮಂಡ್ಯ ಲೋಕಸಭಾ ಅಖಾಡ ಜಂಪಿಂಗ್ ಪಾಲಿಟಿಕ್ಸ್. ಮೊನ್ನೆ ಕಾಂಗ್ರೆಸ್ಗೆ ಜೈ, ನಿನ್ನೆ ಬಿಜೆಪಿಗೆ ವಾಪಸ್. ಪಕ್ಷ ಬಿಟ್ಟವರನ್ನ ಮನವೊಲಿಸಿ ವಾಪಸ್ ಕರೆತಂದ ಇಂದ್ರೇಶ್.